Hi friends, welcome to my channel Info from Bharat. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bigg Boss Kannada season 10 ಕಾರ್ಯಕ್ರಮ ಈಗಾಗಲೇ ತನ್ನ ಕೊನೆ ಹಂತಕ್ಕೆ ಬಂದು ತಲುಪಿದೆ. Bigg Boss season 10 grand ಫಿನಾಲೆಗೆ ಇನ್ನೊಂದೇ ವಾರ ಬಾಕಿ ಇದ್ದು, ಕೇವಲ 5 ಜನ ಮಾತ್ರ ಫೈನಲಿಸ್ಟ್ ಇರಬೇಕಾಗುತ್ತದೆ. ಈಗಾಗಲೇ ಮೊದಲನೇ ಫೈನಲಿಸ್ಟ್ ಸಂಗೀತ ಆಗಿದ್ದು, ಇನ್ನುಳಿದ ನಾಲ್ವರು ಯಾರೆಂಬುದು ವೀಕ್ಷಕರ ತಲೆ ಕೆಡಿಸಿದೆ. ಇನ್ನು ಈ ವಾರ ಕೊನೆಯ ಕಿಚ್ಚನ ಪಂಚಾಯಿತಿ ನಡೆದಿದ್ದು, ಈಗಾಗಲೇ ಈ ವಾರದ ಪಂಚಾಯಿತಿಯಲ್ಲಿ ನಮ್ರತಾ ಅವರು ಹೊರಬಂದಿದ್ದಾರೆ ಎನ್ನುವ ಮಾಹಿತಿ ಹೊರಬಿದ್ದಿದೆ. ಜೊತೆಗೆ ಇನ್ನೊಬ್ಬ ಸ್ಪರ್ಧಿ ಸಹ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಆ ಇನ್ನೊಬ್ಬ ಸ್ಪರ್ಧಿ ಯಾರಿರಬಹುದು, ಯಾರು ಈ ಬಾರಿಯ bigg boss ಗೆಲ್ಲಬೇಕು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.